ನಾವು ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಿವೃತ್ತಿರಾದಂಥ ಎಲ್ಲ ಬಾಲ್ಕೋಟ್ ಜಿಲ್ಲೆಯ ನಿವೃತ್ತ ನೌಕರರು ಇಂದು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಶ್ರೀಮಾನ ಸಿದ್ದರಾಮ ಸಿದ್ದರಾಮಯ್ಯ ಸಾಹೇಬರು ರಾಜ್ಯ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಅವರಿಗೆ ಇವತ್ತು ಮನವಿ ಪತ್ರಗಳನ್ನು ಸಲ್ಲಿಸ ಸಲ್ಲಿಸಲಿಕ್ಕೆ ಬಂದಿದ್ದೆವು ಕಾರಣ ಏನೆಂದರೆ ನಮ್ಮ ಘನ ಸರ್ಕಾರದವರು ನಮಗೆ ಮೊನ್ನೆ ಏಳನೇ ವೇತನ ಆಯೋಗವನ್ನು ಜಾರಿಗೊಳಿಸಿದರು ಜಾರಿಗೊಳಿಸಿದಾಗ ನಮಗೆ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ನಿವೃತ್ತಿ ಆದಂಥ ನೌಕರಿಗೆ ಭಾಳ ಅನ್ಯಾಯ ಮಾಡಿದೆ ಏನೆಂದರೆ ಹಳೆ ಬೇಸಿಕ್ ಪ್ರಕಾರನೇ ಡಿ ಸಿ ಆರ್ ಜಿ ಕಂಪ್ಟೇಷನ್ ಮತ್ತು ಇ ಎಲ್ಗಳನ್ನು ಕೊಡಲಿಕ್ಕೆ ಆದೇಶವನ್ನು ಮಾಡಿದ್ದಾರೆ ಆದರೆ ಟ್ರೀಟ್ಮೆಂಟ್ ಮಾತ್ರ ಹೊಸ ವೇತನ ಪ್ರಕಾರನೇ ಕೊಡಲಿಕ್ಕೆ ಆದೇಶವನ್ನು ಮಾಡಿದ್ದಾರೆ ಹೀಗಾಗಿ ನಮ್ಮ ನಿವೃತ್ತ ನೌಕರರಿಗೆ ಈ ಅವಧಿಯಲ್ಲಿ ಕೆಲಸ ಮಾಡಿ ನಿವೃತ್ತರಾದಂಥ ನೌಕರಿಗೆ ಭಾಳ ಅನ್ಯಾಯ ಮಾಡಿದೆ ಅದಕ್ಕೆ ನಮ್ಮ ಘನ ಸರ್ಕಾರದವ್ರಿಗೆ ನಾವು ಒತ್ತಾಯ ಮಾಡ್ತಾ ಇದ್ದೇವೆ ಇಡೀ ಕರ್ನಾಟಕದ ಮೂಲೆ ಮೂಲೆಯಿಂದ ಎಲ್ಲ ನಮ್ಮ ರಾಜ್ಯ ಸರ್ಕಾರ ನೌಕರದಾರ ನಿವೃತ್ತ ನೌಕರದಾರರು ಇಂದು ನಮ್ಮ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಪತ್ರಗಳನ್ನು ಸಲ್ಲಿಸಲಿಕ್ಕೆ ಬಂದಿದ್ದೇವೆ ನಮಗೆ ನ್ಯಾಯ ದೊರಕಿಸಿಕೊಡಬೇಕು ಒಕ್ಕಟ್ಟಿನಿಂದ ನಾವೆಲ್ಲರೂ ಇಂದು ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ನಾವು ಹೋರಾಟಕ್ಕೆ ಅಣಿ ಆಗಬೇಕು ಸರ್ಕಾರದ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಬೇಕಂತೇಳಿ ಇವತ್ತೆಲ್ಲರೂ ನಾವು ಬಾಲ್ಕೋಟ ಜಿಲ್ಲಾದ ನಿವೃತ್ತ ನೌಕರದವರು ಸೇರಿದ್ದೇವೆ ಎಲ್ಲರೂ ಇದಕ್ಕೆ ನಾವೆಲ್ಲ ನೌಕರದವರು ಒಕ್ಕಟ್ಟಿನಿಂದ ಅದನ್ನು ಹೋರಾಟಕ್ಕೆ ಅಣಿ ಆಗ ಆಗಬೇಕು ಯಾಕಂದರೆ ನಾವು ದುಡಿದು ಮೂವತ್ತರಿಂದ ವರ್ಷ ತನ ಸರ್ಕಾರದ ಸೇವೆಯಲ್ಲಿ ನಾವು ಸತತವಾಗಿ ಎಷ್ಟೇ ಕಷ್ಟ ಇರಲಿ ಎಷ್ಟೇ ಮಳೆ ಇರಲಿ ಚಳಿ ಇರಲಿ ಕಷ್ಟಪಟ್ಟು ಕೆಲಸವನ್ನು ಮಾಡಿದ್ದೇವೆ ಎಲ್ಲ ಇಲಾಖೆ ನೌಕರದಾರರು ಕೆಲಸವನ್ನು ಮಾಡಿದ್ದೇವೆ ಜವಾಬ್ದಾರಿಯಿಂದ ಕೆಲಸ ಮಾಡಿದ್ದೇವೆ ಆದರೂ ನಮ್ಗೆ ನ್ಯಾಯ ಇಲ್ಲ ಯಾಕಂದ್ರೆ ಏಳನೇ ವೇತನ ಆಯೋಗಗಳು ಯಾಕೆ ಜಾರಿ ಮಾಡ್ಬೇಕಂಗಾರ ನಮಗೆ ನಿವೃತ್ತ